ಇನ್ನು ಧರ್ಮಸ್ಥಳ ಅಸ್ಥಿ ಪಂಜರ ಪತ್ತೆ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಹನ್ನೆರಡು ಪಾಯಿಂಟ್ವರೆಗೆ ಶೋಧ ನಡೆಸಿರುವಂತಹ ಎಸ್ಐಟಿಗೆ ಮತ್ತೆರಡು ಹೊಸ ತನಿಖೆಯ ಜವಾಬ್ದಾರಿ ಸಿಕ್ಕಿದೆ. ಆರನೇ ಪಾಯಿಂಟ್ ಅಸ್ಥಿ ಪಂಜರ ರಹಸ್ಯ ಮತ್ತೆ ಬಾಲಕಿ ಶವ ಹೂತು ಹಾಕಿರೋ ಕೇಸ್ ತನಿಖೆ ಈಗ ಎಸ್ಐಟಿ ಹೆಗಲಿಗೆ ಬಿದ್ದಿದೆ.
ಆ ಸಂದರ್ಭದಲ್ಲಿ ಏನು ಕೂಡ ಸಿಗ್ಲಿಲ್ಲ, ಅಸ್ಥಿಪಂಜರ ಪತ್ತೆಯಾಗಿಲ್ಲ.
ಧರ್ಮಸ್ಥಳ ಅಸ್ಥಿ ಪಂಜರ ರಹಸ್ಯದ ಮತ್ತೊಂದು ಕೇಸ್ ಎಸ್ಐಟಿಗೆ. ಹದಿನೈದು ವರ್ಷದ ಬಾಲಕಿ ಶವ ಹೂತಿಟ್ಟ ಪ್ರಕರಣದ ಬಗ್ಗೆ ವಿಶೇಷ ತನಿಖೆ. ಈಗಾಗಲೇ ಧರ್ಮಸ್ಥಳದಲ್ಲಿ ಈ ಮಾಸ್ಕ್ ಧಾರಿ ದೂರುದಾರ ತೋರಿಸಿದ ಸ್ಥಳದಲ್ಲಿ ಶವ ಶೋಧ ನಡೀತಿದ್ದು, ಈ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಅದೇನಂದ್ರೆ, ಎಸ್ಐಟಿ ಮುಂದೆ ಬಂದಿದ್ದ ಮತ್ತೊಬ್ಬ ದೂರುದಾರ ಜಯಂತ್ ಅವರ ದೂರಿನ ತನಿಖೆಯನ್ನ ಎಸ್ಐಟಿಗೆ ವಹಿಸಿ ಡಿಜಿ ಅಂಡ್ ಐಜಿಪಿ ಸಲೀಂ ಆದೇಶ ಹೊರಡಿಸಿದ್ದಾರೆ. ಹೌದು, ಜಯಂತ್ ದೂರಿನ ಪ್ರಕಾರ ಧರ್ಮಸ್ಥಳದಲ್ಲಿ ಹದಿನೈದು ವರ್ಷದ ಹಿಂದೆ ಹದಿನೈದು ವರ್ಷದ ಬಾಲಕಿಯ ಶವ ಹೂತಿಟ್ಟಿದ್ದಾರೆ. ನಾನೇ ಪ್ರತ್ಯಕ್ಷ ಸಾಕ್ಷಿ, ಆ ಶವದ ಸ್ಥಳ ತೋರಿಸ್ತೀನಿ ಅಂತ ಜಯಂತ್ ಹೇಳಿದ್ರು. ಇದೀಗ ಈ ಕೇಸನ್ನ ಎಸ್ಐಟಿ ತನಿಖೆ ನಡೆಸಲಿದೆ. ಆರನೇ ಪಾಯಿಂಟ್ ಅಸ್ಥಿ ಪಂಜರ ಪತ್ತೆ ಕೇಸ್ ಬಗ್ಗೆ ಎಸ್ಐಟಿ ತನಿಖೆ. ಇನ್ನು ಧರ್ಮಸ್ಥಳದ ಆರನೇ ಪಾಯಿಂಟ್ ಅಗೆಯುವಾಗ ಪತ್ತೆಯಾದ ಮನುಷ್ಯನ ಅಸ್ಥಿಪಂಜರ ಪ್ರಕರಣವನ್ನ ಎಸ್ಐಟಿ ತನಿಖೆಗೆ ವಹಿಸಲಾಗಿದೆ. ಸದ್ಯ ಮಣಿಪಾಲದ ಕೆಎಂಸಿ ಆಸ್ಪತ್ರೆಯಲ್ಲಿ ಫಾರೆನ್ಸಿಕ್ ಪರೀಕ್ಷೆಗೆ ಈ ಅಸ್ಥಿಪಂಜರ ರವಾನಿಸಲಾಗಿದೆ. ಇದೀಗ ಧರ್ಮಸ್ಥಳ ಕಾಡಿನಲ್ಲಿ ಕಳೇಬರದ ಪತ್ತೆ ಕಾರ್ಯದ ಜೊತೆಗೆ ಅಸ್ಥಿಪಂಜರದ ತನಿಖೆಯೂ ನಡೆಯಲಿದೆ. ಹನ್ನೊಂದು ಹನ್ನೆರಡನೇ ಪಾಯಿಂಟ್ನಲ್ಲಿ ಸಿಗಲಿಲ್ಲ ಅಸ್ಥಿಪಂಜರ. ಹದಿಮೂರನೇ ಪಾಯಿಂಟ್ನತ್ತ ಎಲ್ಲರ ಚಿತ್ತ, ಸಿಗುತ್ತಾ ಕಳೇಬರ. ಈ ಮಧ್ಯೆ ಇಂದು ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ಈ ದೂರುದಾರ ಗುರುತಿಸಿದ ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ನಲ್ಲಿ ಶೋಧ ನಡೆಸಿದ್ರು. ಆದರೆ ಯಾವುದೇ ಅಸ್ಥಿಪಂಜರವಾಗಲಿ ಅವಶೇಷಗಳಾಗಲಿ ಪತ್ತೆಯಾಗಲಿಲ್ಲ. ಹೀಗಾಗಿ ಇಂದಿನ ಶೋಧ ಕಾರ್ಯ ಅಂತ್ಯವಾಗಿದ್ದು, ನಾಳೆ ಹದಿಮೂರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರಕ್ಕಾಗಿ ಹುಡುಕಾಟ ನಡೆಯಲಿದೆ.
ಹನ್ನೊಂದನೇ ಪಾಯಿಂಟ್ನಲ್ಲಿ ಈಗ ಶೋಧ ಕಾರ್ಯ ಮುಕ್ತಾಯವಾಗಿರುವಂಥದ್ದು. ಏನು ಇಷ್ಟವರೆಗೂ ಕೂಡ ಒಂದು ಎರಡೂವರೆ ಗಂಟೆಗಳ ಸುದೀರ್ಘವಾದ ಈ ಒಂದು ಶೋಧ ಕಾರ್ಯ ಇಲ್ಲಿವರೆಗೂ ನಡೀತು, ಅದೀಗ ಮುಕ್ತಾಯ ಆಗಿದೆ. ಸದ್ಯಕ್ಕೆ ಆ ಒಂದು ಹನ್ನೊಂದನೇ ಪಾಯಿಂಟ್ನಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ, ಕಳೆ ಬರ, ಯಾವುದೇ ಪಳೆಯುಳಿಕೆ ಸಿಕ್ಕಿಲ್ಲ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಅಲ್ಲಿಂದ ಎಲ್ಲರೂ ಕೂಡ ತೆರಳಿದ್ದಾರೆ. ಈ ಒಂದು ಪಾಯಿಂಟ್ನಲ್ಲಿ ಎರಡೂವರೆ ಗಂಟೆಗಳ ಕಾಲ ಒಂದು ಏನು ಕಾರ್ಯಾಚರಣೆಯನ್ನ ಮಾಡಲಾಯಿತು. ಆ ಸಂದರ್ಭದಲ್ಲಿ ಏನು ಕೂಡ ಸಿಗ್ಲಿಲ್ಲ. ಆರಡಿ ಆಳಕ್ಕೂ ಆಳದವರೆಗೂ ಕೂಡ ಅಗಲಾಯಿತು. ಮತ್ತೆ ಅಕ್ಕಪಕ್ಕದಲ್ಲಿ ಐದು ಅಡಿ ಅಗಲ ಅಗಿಬೇಕಾಗಿತ್ತು. ಆದ್ರೆ ಒಂದು ಏಳೆಂಟು ಅಡಿಗಳಷ್ಟು ಅಕ್ಕಪಕ್ಕ ಆಗಿದ್ರು ಕೂಡ ಯಾವುದೇ ರೀತಿ ಈಗ ಅಸ್ಥಿಪಂಜರ ಪತ್ತೆ ಆಗಿಲ್ಲ.
ಇನ್ನು ನಿನ್ನೆ ಹನ್ನೊಂದನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಯಬೇಕಿತ್ತು. ಸ್ಥಳಕ್ಕೆ ಹೋಗ್ತಿದ್ದಂತೆ ದೂರುದಾರ ಬೇರೊಂದು ಜಾಗ ತೋರಿಸಿದ್ದ. ಆ ಜಾಗದಲ್ಲಿ ಪುರುಷನ ಪೂರ್ಣ ಅಸ್ಥಿಪಂಜರ ಪತ್ತೆಯಾಗಿದೆ. ಈ ಸ್ಥಳದ ಬಗ್ಗೆ ಎಸಿ ಸ್ಟೆಲ್ಲಾ ವರ್ಗೀಸ್ ಕೂಡ ಎಸ್ಐಟಿ ಗಮನಕ್ಕೆ ತಂದಿರಲಿಲ್ಲ. ಇದು ಎಸ್ಐಟಿ ಅಸಮಾಧಾನಕ್ಕೆ ಕಾರಣವಾಗಿತ್ತು.
ಹೊಸ ಜಾಗದಲ್ಲಿ ಪರಿಶೀಲನೆ ವೇಳೆ ಮರದ ಬುಡದಲ್ಲಿ ಪುರುಷನೊಬ್ಬನ ಪೂರ್ಣ ಅಸ್ಥಿಪಂಜರ ಪತ್ತೆಯಾಗಿದೆ. ಅದು ಕೂಡ ಎಂಟರಿಂದ ಒಂಬತ್ತು ತಿಂಗಳ ಹಿಂದಿನ ಅಸ್ಥಿಪಂಜರ ಅನ್ನೋ ಮಾಹಿತಿ ಇದೆ. ಸೀರೆಯಲ್ಲಿ ಕುತ್ತಿಗೆಗೆ ಬಿಗಿದ ರೀತಿ ಅಸ್ಥಿ ಪಂಜರ ಸಿಕ್ಕಿದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಶವ ಹೂತಿದ್ದೇನೆ ಅಂತ ದೂರುದಾರ ಹೇಳಿದ್ದಾನೆ. ಹೊಸ ಜಾಗದಲ್ಲಿ ಈ ಅಸ್ಥಿಪಂಜರದ ಬಗ್ಗೆ ದೂರುದಾರನಿಗೆ ಹೇಗೆ ಗೊತ್ತಾಯಿತು ಅನ್ನೋದೇ ನಿಗೂಢವಾಗಿದೆ. ಸದ್ಯ ಈ ಜಾಗವನ್ನ ಎಸ್ಐಟಿ ಪಾಯಿಂಟ್ ನಂಬರ್ ಹದಿನಾಲ್ಕು ಅಂತ ಗುರುತಿಸಿದೆ. ಅಸ್ಥಿಪಂಜರದ ನೂರ ನಲವತ್ತಕ್ಕೂ ಅಧಿಕ ಮೂಳೆಗಳನ್ನ ಎಸ್ಐಟಿ ಸಂಗ್ರಹಿಸಿದೆ. ಮಣ್ಣಲ್ಲಿ ಹುದುಗಿ ಹೋಗಿದ್ದ ಪುರುಷನ ಬಟ್ಟೆ ಚೂರು ವಶಕ್ಕೆ ಪಡೆದಿದ್ದು, ಉಪ್ಪು ಹಾಕಿ ಸಂಗ್ರಹಿಸಿರೋ ಮೂಳೆ ಚೂರುಗಳನ್ನ ಮಣಿಪಾಲ್ನ ಕೆಎಂಸಿ ಆಸ್ಪತ್ರೆ ಲ್ಯಾಬ್ಗೆ ರವಾನಿಸಲಾಗಿದೆ. ಈ ಮಧ್ಯೆ ಇವತ್ತು ಗೃಹ ಸಚಿವ ಪರಮೇಶ್ವರ್ ನಿವಾಸಕ್ಕೆ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಭೇಟಿ ನೀಡಿದರು. Dharmasthala Case ಬಗ್ಗೆ ಗೃಹ ಸಚಿವರಿಗೆ ಮಾಹಿತಿ ನೀಡಿದ್ದಾರೆ. ಅಸ್ಥಿಪಂಜರ ಹಾಗೂ ಶವದ ಬಗ್ಗೆ ನಿನ್ನೆ ಧರ್ಮಸ್ಥಳದಲ್ಲಿ ನಡೆದಿರೋ ಬೆಳವಣಿಗೆಗಳ ಬಗ್ಗೆ ವಿವರಿಸಿದ್ದಾರೆ. Prithviraj, T V nine, Dharmasthala.